ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೆಕ್ಸ್ಟು ಮತ್ತೊಂದು ವೀಡಿಯೋಕ್ಕೆ ಸುಸ್ವಾಗತ ಎಲ್ರಿಗೂ. ಪ್ರೆಸೆಂಟಾಗಿ ನಾನು ಇರೋದು ಇವಾಗ ಹೊಸಪೇಟೆ, ಅಂದರೆ ವಿಜಯನಗರ ಡಿಸ್ಟಿಕ್ದ ಕೂಡ್ಲಿಗಿ ಡಿಪೋ ಬಸ್ ಸ್ಟ್ಯಾಂಡಲ್ಲಿ ಇರೋದು ಪ್ರೆಸೆಂಟಾಗಿ ಇವಾಗ. ನೋಡಿ, ಇಲ್ಲಿ ನಮ್ಮ ಮುಂದೆ ಒಂದು ಜಸ್ಟ್ ಗಾಡಿ, ಒಂದು ಗಾಡಿ ರಿವರ್ಸ್ ಆಗ್ತಾ ಇದ್ದಾನೆ. ಈ ಗಾಡಿ ಬಂದ್ಬಿಟ್ಟು ಇದು ಕೂಡ್ಲಿಗಿ ಹಗರಿಬೊಮ್ಮನಹಳ್ಳಿ. ನೋಡಿ, ಕೂಡ್ಲಿಗಿ ಹಗರಿಬೊಮ್ಮನಹಳ್ಳಿ ವಯ ಬಂದ್ಬಿಟ್ಟು ಶಿವಪುರ, ನಾಣ್ಯಪುರ, ಹೊಸಕೆರೆ, ದಶಮಾಪುರ, ಕೂಡ್ಲಿಗಿ ಡಿಪೋ ಗಾಡಿ K 35 F 130 ಗಾಡಿ. ಅದ್ರ ಪಕ್ಕದಾಗೆ ಇರೋದು ಇನ್ನೊಂದು ಗಾಡಿ ಬಂದ್ಬಿಟ್ಟು K 35 F 188 ಗಾಡಿ ನಮ್ಮ ಟಾಟಾ ಗಾಡಿ ಬಂದ್ಬಿಟ್ಟು ಅದು ಕೂಡ್ಲಿಗಿ ಟು ಚಿಕ್ಕ ಜೋಗಿಹಳ್ಳಿ. ಅಲ್ಲಿ ಕಾಣಿಸ್ತದೆ ನಮ್ಮ ಮುಂದೆ ಚಿಕ್ಕ ಜೋಗಿಹಳ್ಳಿ, ಕೂಡ್ಲಿಗಿ ಟು ಚಿಕ್ಕ ಜೋಗಿಹಳ್ಳಿ, ಕೂಡ್ಲಿಗಿ ಡಿಪೋ ಗಾಡಿ K 35 F 188 ಗಾಡಿ ನಂಬರ್, ಚಿಕ್ಕ ಜೋಗಿಹಳ್ಳಿ. ನೋಡಿ, ಇಲ್ಲಿ ಮುಂದೆ ಒಂದಿಷ್ಟು ಗಾಡಿಗಳು ಕಾಣಿಸ್ತವೆ. ಈಗ ಸದ್ಯ ಹೋಗ್ತಾ ಇರೋ ಗಾಡಿ ಬಳ್ಳಾರಿ ಹರಿಹರ ಗಾಡಿ ಹೋಗ್ತಾ ಇದೆ. K 17 F 1742 ಗಾಡಿ ನಂಬರು, ಕೂಡ್ಲಿಗಿ ಹರಪನಹಳ್ಳಿ. ನೋಡಿ, ಇಲ್ಲಿ ಪಕ್ಕದಲ್ಲಿ ಬಂದ್ಬಿಟ್ಟು ಕೂಡ್ಲಿಗಿ ಕೊಟ್ಟೂರು ಕೂಡ್ಲಿಗಿ ಬಂದ್ಬಿಟ್ಟು ಇದು ವಯ ಏನಿಲ್ಲ, ಡೈರೆಕ್ಟ್ ಇಲ್ಲಿ ನಾನ್ ಸ್ಟಾಪ್ ಗಾಡಿ ಅಂತ ಕಾಣಿಸ್ತದೆ. ಕೂಡ್ಲಿಗಿ ಕೊಟ್ಟೂರು ಕೂಡ್ಲಿಗಿ, ಕೂಡ್ಲಿಗಿ ಡಿಪೋ ಗಾಡಿ, ಗಾಡಿ ನಂಬರ್ K 35 F 244 ಗಾಡಿ ನಂಬರು, ಹೊಸಪೇಟೆ ಇವಾಗ ಕೂಡ್ಲಿಗಿ ಡಿಪೋ. ಇಲ್ಲಿ ಇರೋ ಬಂದ್ಬಿಟ್ಟು ಇದು ಫ್ರಂಟ್ ಡೋರ್ ಗಾಡಿ ನೋಡಿ, ಬಳ್ಳಾರಿ ಹರಿಹರ ಕೂಡ್ಲಿಗಿ ಹರಪನಹಳ್ಳಿ ವಯ ದಾವಣಗೆರೆ ವಿಭಾಗ ಹರಿಹರ ಡಿಪೋ ಗಾಡಿ K 17 F 1742 Ballari Harihara. ಇಲ್ಲಿ ಮುಂದೆ ಒಂದಿಷ್ಟು ನಾಲ್ಕು ಗಾಡಿ ಇದ್ದಾವೆ, ಯಾವ್ದ್ಯಾವ್ದಂತ ನೋಡುವ. ಎಷ್ಟೊಂದು ಗಾಡಿ ರಿವರ್ಸ್ ತೆಗಿತಾ ಇದ್ದಾನೆ ಗಾಡಿ, ಅದು ಬೆಂಗಳೂರು ಗಾಡಿ. ಅದಾಗಿಂದ ಇಲ್ಲಿ ಇವಾಗ ಪಂಢರಪುರ ಗಾಡಿ ಬಂದಿದೆ, ಜಸ್ಟ್ ಇವಾಗ ಬಂದಿರೋದು ಪಂಢರಪುರ ಗಾಡಿ. ನೋಡಿ, ಇದೆಲ್ಲ ಕೂಡ್ಲಿಗಿ ಬಸ್ ಸ್ಟ್ಯಾಂಡು ಸುಮಾರಾಗಿದೆ. ನೋಡಿ, ಇಲ್ಲಿ ಹೋಗ್ತಾ ಇದೆ ನೋಡಿ ಇವಾಗ ಪಂಢರಪುರ ಗಾಡಿ. ಪಂಢರಪುರ ಚಿತ್ರದುರ್ಗ ವಯಾ ಚಡಚಣ, ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ. K 16 F 78 ಗಾಡಿ ನಂಬರ್, ಚಿತ್ರದುರ್ಗ ಡಿಪೋ ಗಾಡಿ. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬೆಂಗಳೂರು ಗಾಡಿ, ಕೊಪ್ಪಳ ಬೆಂಗಳೂರು ಗಾಡಿ. ಕೊಪ್ಪಳ, ಹೊಸಪೇಟೆ, ಕೂಡ್ಲಿಗಿ, ಖಾನಾವಸಳ್ಳಿ, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು. K 37 F 873 ಗಾಡಿ ನಂಬರು, ಕೊಪ್ಪಳ ಡಿಪೋ. ಆಮೇಲೆ ಅದಾಗಿಂದ ಸಂಡೂರು ಡಿಪೋ ಗಾಡಿ ಇರೋದು ಇಲ್ಲಿ ಎರಡು ಗಾಡಿ ಸಂಡೂರು ಡಿಪೋ ಗಾಡಿ. ಇದು ಗಾಡಿ ಸಂಡೂರು ಕೂಡ್ಲಿಗಿ ನಾರ್ಮಲ್ ಗಾಡಿ, ಎಕ್ಸ್ ರಾಜಹಂಸ ಬಸ್ ಗಾಡಿ ಇದು. K 35 F 134 Ballari ವಿಭಾಗ ಸಂಡೂರು ಡಿಪೋ ಗಾಡಿ. ಇಲ್ಲಿ ಪಕ್ಕದಲ್ಲಿರೋ ಗಾಡಿ ಇದು ಸಂಡೂರು ಕೂಡ್ಲಿಗಿನ ಗಾಡಿ, 1485 ಗಾಡಿ ನಂಬರು, ಸಂಡೂರು ಕೂಡ್ಲಿಗಿ ಸಂಡೂರು ಡಿಪೋ ಗಾಡಿ. K 34 F 1485 ಗಾಡಿ, ಸಂಡೂರು ಡಿಪೋ.
ಇಲ್ಲಿ ಇವಾಗ ಏನು ಬಂದಿದೆ ಜಸ್ಟ್ ಗಾಡಿ ಬಳ್ಳಾರಿ, ದಾವಣಗೆರೆ ಬಳ್ಳಾರಿ ಗಾಡಿ ಬಂದಿರೋದು ನೋಡಿ. ಇದು K 33 F 491 ಗಾಡಿ number. Via Harapanahalli, Kudligi, Sandur, Toranagallu, Ballari. Ballari first depot ಗಾಡಿ K 33 F 491 ಗಾಡಿ, ದಾವಣಗೆರೆ ಡಿಪೋ ಗಾಡಿ, ಸಾರಿ ಬಳ್ಳಾರಿ ಫಸ್ಟ್ ಒನ್ ಡಿಪೋ ಗಾಡಿ. ಫ್ರೆಂಡ್ಸ್, ಈ ಜಸ್ಟ್ ಮತ್ತೊಂದು ಗಾಡಿ ಬಂದಿರೋದು. ಇದು ದಾವಣಗೆರೆ ಬಳ್ಳಾರಿ ಗಾಡಿ. ಇದು ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ K 34 F 1367 ಗಾಡಿ ನಂಬರು. ವಯ ಬಂದ್ಬಿಟ್ಟು ದಾವಣಗೆರೆ, ಹರಿಹರ, ಹರಪನಹಳ್ಳಿ, ಕೂಡ್ಲಿಗಿ, ಸಂಡೂರು, ಬಳ್ಳಾರಿ, ಸಂಡೂರು, ಬಳ್ಳಾರಿ, ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ ನೋಡಿ. ಅದು ಗಾಡಿ ಕೂಡ್ಲಿಗಿ ಗಾಡಿ ಈಗ ಇದು ಸಂಡೂರು ಗಾಡಿ ಹೋಗ್ತಾ ಇದೆ ಇವಾಗ. ಈಗ ಆಲ್ರೆಡಿ K 35 F 134 ಗಾಡಿ ನಂಬರ್, ಸುವಾಸ್ ಗಾಡಿ. ಇದು ಇವಾಗೆಲ್ಲ ಆರ್ಡಿನರಿ ಗಾಡಿ ಆಗಿ ಓಡಿಸ್ತಾ ಇರೋದು ಇವಾಗ ನಾರ್ಮಲಾಗಿ. ತಾಲೂಕು ಅಂದರೆ ಪಾಯಿಂಟ್ ಟು ಪಾಯಿಂಟ್ ಲೆಕ್ಕಕ್ಕೆ ತಾಲೂಕು ಅಂದರೆ ಅಲ್ಲಿ ಎಲ್ಲ ಕೂಡ ಸ್ಟಾಪ್ ಗಾಡಿ. ಅದಾಗಿಂದ ಮುಂದೆ ಇದೀಗೊಂದು ಈಗ KKRTC ಗಾಡಿ ಒಂದು ಬರ್ತಾ ಇದೆ, ಇಲ್ಲಿ ಬಂದಿದೆ. ಜಸ್ಟ್ ಇದು ಯಾವುದು ಅಂತ ನೋಡುವ. ಬೆಂಗಳೂರು ಗಾಡಿ ಕಾಣಂತ ಹೊಸಪೇಟೆ ಕಡೆ ಹೋಗ್ತಾ ಇರೋದು. ಬೆಂಗಳೂರು ಹೊಸಪೇಟೆ ಗಾಡಿ, ಬೆಂಗಳೂರು ಹೊಸಪೇಟೆ ಗಾಡಿ ನೋಡಿ. ಇದು ಬಂದಿರೋದು KA 57 F 3991 ಗಾಡಿ. ವಯ ಬಂದ್ಬಿಟ್ಟು ತುಮಕೂರು, ಚಿತ್ರದುರ್ಗ, ತುಮಕೂರು, ಹಿರಿಯೂರು, ಸಿರಾ, ತುಮಕೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ ನೋಡಿ. ಅಲ್ಲೊಂದು ಎರಡು ಮೂರು ಗಾಡಿ ಬರ್ತಾ ಇದೆ. ಮತ್ತು ಇದು ನಾರ್ಮಲ್ ಗಾಡಿ ಒಂದು ಕೂಡ್ಲಿಗಿ ರಾಂಪುರ್ ಕೂಡ್ಲಿಗಿ ಅಂತೇಳಿ ಗಾಡಿ, ಕೂಡ್ಲಿಗಿ ಡಿಪೋ ಗಾಡಿ K 34 F 1129 ಗಾಡಿ ಇಲ್ಲಿ ಮುಂದೆ ನಿಂತಿರೋದು. ಮತ್ತೆ ಒಂದು ರಾಜಹಂಸ, ಎಕ್ಸ್ ರಾಜಹಂಸ ಬರ್ತಾ ಇದೆ ಗಾಡಿ, ಕೂಡ್ಲಿಗಿ ಹೊಸಪೇಟೆ ಗಾಡಿ ಅದು ಅಲ್ಲಿ ಆ ಕಡೆ ಬರ್ತಾ ಇರೋದು. K 28 F 1873 ಗಾಡಿ ನಂಬರು, ಕೂಡ್ಲಿಗಿ ಡಿಪೋ ಗಾಡಿ ನೋಡಿ. ಕೂಡ್ಲಿಗಿ ಹೊಸಪೇಟೆ ನಾನ್ ಸ್ಟಾಪ್ ಗಾಡಿ, ಕೂಡ್ಲಿಗಿ ಡಿಪೋ 1873 ಗಾಡಿ ನಂಬರ್. ಫ್ರೆಂಡ್ಸ್, ಇಲ್ಲಿ ನೋಡಿ ಮುಂದೆ ಒಂದು ಗಾಡಿ ಬಂದಿದೆ, ಒಂಥರ ಇದು ಡಿಫ್ರೆಂಟ್ ಗಾಡಿ, ಸಿಟಿ ಗಾಡಿ, ಹೊಸಪೇಟೆ ಇವಾಗ ಕೂಡ್ಲಿಗಿ ಡಿಪೋ K 35 F 286 ಗಾಡಿ ನಂಬರು. ಮೋಸ್ಟ್ಲಿ ಇದು ಕೂಡ್ಲಿಗಿ ಹಗರಿಬೊಮ್ಮನಹಳ್ಳಿ ಓಡ್ತಾ ಇರೋದು ಗಾಡಿ, ಕೂಡ್ಲಿಗಿ ಡಿಪೋ ಗಾಡಿ. ಬೋರ್ಡ್ ಕಾಣಿಸಿಲ್ಲ, ಅದು ಪಕ್ಕದಾಗಿರೋದು ಹಗರಿಬೊಮ್ಮನಹಳ್ಳಿ ಕೂಡ್ಲಿಗಿ ಗಾಡಿ, ಶಿವಪುರ ನಾಯಕಪುರ ಅಂತ ಬಂದು. ಆಮೇಲೆ ಇದಾಗಿಂದ ಇಲ್ಲೊಂದು ಪಕ್ಕದಲ್ಲಿ ಇದೆ ನೋಡಿ ಗಾಡಿ, ಇದು ಬಂದ್ಬಿಟ್ಟು ಕೂಡ್ಲಿಗಿ ಚೌಡಾಪುರ್ ಕೂಡ್ಲಿಗಿ K 34 F 1129 ಗಾಡಿ ನಂಬರು, ಕೂಡ್ಲಿಗಿ ಚೌಡಾಪುರ್. ಹಿಂದೆ ಇರೋ ಬೋರ್ಡ್ ಬಂದ್ಬಿಟ್ಟು ಅದು ಕೂಡ್ಲಿಗಿ ರಾಂಪುರ್ ಅಂತ ಇದೆ ಬೋರ್ಡು, ಮುಂದೆ ಮಾತ್ರ ಚೌಡಾಪುರ ಹಾಕಿದ್ದಾರೆ. ಇಲ್ಲೊಂದು ಎರಡು ಗಾಡಿ ಕಾಣಿಸ್ತದೆ. ಇದು ಓ, ಬೋರ್ಡ್ ತೆಗೆದಿದ್ದಾನೆ ಆಲ್ರೆಡಿ. ಇದು ಕಲಬುರಗಿಯಿಂದ ಬಂದಿರೋದು ಗಾಡಿ. ಜಸ್ಟ್ ಕಲಬುರಗಿಯಿಂದ ಬಂತು ಇವಾಗ ಗಾಡಿ. ಬೋರ್ಡ್ ತೆಗೆದಿದ್ದಾರೆ ಆಲ್ರೆಡಿ. ಲೋಕಲ್ ಓಡಿಸ್ತಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ. ಮತ್ತು K 35 F 321 ಗಾಡಿ ನಂಬರು. ಕೂಡ್ಲಿಗಿ ಡಿಪೋ ಗಾಡಿ ಕಲಬುರಗಿಯಿಂದ ಬಂತು. ಕೂಡ್ಲಿಗಿ ಕಲಬುರಗಿ ವಯ ಬಂದ್ಬಿಟ್ಟು ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಸಾರಿ ಸಿರುಗುಂಪಲ್ಲ, ಗಂಗಾವತಿ, ಹೊಸಪೇಟೆ, ಕೂಡ್ಲಿಗಿ. ಹೊಸಪೇಟೆ ಒಳಗೆ ಕೂಡ್ಲಿಗಿ. K 35 F 321 ಗಾಡಿ ನಂಬರ್. ಇಲ್ಲೊಂದು ಗಾಡಿ ಬಂದಿದೆ. ಇದು ಬಂದ್ಬಿಟ್ಟು K 38 F 845 ಗಾಡಿ ನಂಬರು. ಕೂಡ್ಲಿಗಿ ಚಿರಗುಂಡಿ ಅಂತ ನೋಡಿ, ಅದೇ ಚಿರತಗುಂಡಿ. ವಯ ಬಂದ್ಬಿಟ್ಟು ಜನ್ಮಲ್ಲಿ, ಗದ್ದಲಗುಂಡಿ, ನರಸಿಂಹಗಿರಿ. K 38 F 845 ಗಾಡಿ ನಂಬರ್. ಫ್ರಂಟಲ್ಲಿ ಏನು ಬೋರ್ಡ್ ಹಾಕಿದಾನೆ ಗೊತ್ತಿಲ್ಲ. ಹಿಂದೆ ಒಂದು ಮುಂದೆ ಒಂದು ಹಾಕಿರ್ತಾರೆ. ಆದರೆ ಫ್ರಂಟಲ್ಲಿ ಬಂದ್ಬಿಟ್ಟು ಕೂಡ್ಲಿಗಿ ಸಂಡೂರು ಇದೆ ಬೋರ್ಡು ನೋಡಿ. ಫ್ರಂಟಲ್ಲಿ ಕೂಡ್ಲಿಗಿ ಸಂಡೂರು, ಕೂಡ್ಲಿಗಿ ಸಂಡೂರು, ಕೂಡ್ಲಿಗಿ ಡಿಪೋ ನೋಡಿ. ಇಲ್ಲಿ ಬರ್ತಾ ಇದೆ ಗಾಡಿ ಹೊಸಪೇಟೆ, ಮೈಸೂರು ಹೊಸಪೇಟೆ ಗಾಡಿ. ಮೈಸೂರು ಹೊಸಪೇಟೆ ವಯ ಬಂದ್ಬಿಟ್ಟು ಕೂಡ್ಲಿಗಿ, ಕೊಟ್ಟೂರು, ಜಗಳೂರು, ಚನ್ನರಾಯಪಟ್ಟಣ, KR ಪೇಟೆ, ಮೈಸೂರು. ಕೂಡ್ಲಿಗಿ ಡಿಪೋ ಗಾಡಿ. K 35 F 505 ಗಾಡಿ ನಂಬರು. ಬ್ಯಾಕ್ ಡೋರ್ ಗಾಡಿ, ಹೊಸ ಗಾಡಿ ನೋಡಿ. ಜಸ್ಟ್ ಇವಾಗ ತಾನೇ ಬಂದು ಪಾಯಿಂಟಿಗೆ. ಹೊಸಪೇಟೆ, ಕೂಡ್ಲಿಗಿ, ಮೈಸೂರು, ಕೊಟ್ಟೂರು, ಜಗಳೂರು, ಚನ್ನರಾಯಪಟ್ಟಣ, KR ಪೇಟೆ, ಮೈಸೂರು. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಹೊಸಪೇಟೆ ಇವಾಗ ಕೂಡ್ಲಿಗಿ ಬಸ್ ನಿಲ್ದಾಣ ಅಂತ ಮೇಲೆ ಇದೆ ಬೋರ್ಡು.
25 केलं ते 25.
ನೋಡಿ ಫ್ರೆಂಡ್ಸ್, ಬೋರ್ಡ್ ಕಾಣಿಸ್ತಾ ಇದೆಯಾ? ಮೈಸೂರು, ಹೊಸಪೇಟೆ, CR Patna, Tiptur, Chitradurga, Kottur, Kudligi. ಇವಾಗ ಹೊಸಪೇಟೆ ಹೋಗಿ ಹೊಸಪೇಟೆಯಿಂದ ಮತ್ತೆ ಮೈಸೂರು ಹೋಗ್ತಾನೆ ಅಲ್ಲಿಂದ ಬೋರ್ಡ್. ಇವಾಗ ಸಹ ಜಸ್ಟ್ ಡಿಪೋದಿಂದ ಬಂದಿರೋದು, ಕೂಡ್ಲಿಗಿ ಡಿಪೋ ಗಾಡಿ ಇದು. ಇವು ಅಲ್ಲಿಂದ ಹೋಗಿ ಅಲ್ಲಿ ಆ ಕಡೆಯಿಂದ ಮೈಸೂರು ಹೋಗ್ತಾನೆ. ಮತ್ತೆ ಕೂಡ್ಲಿಗಿ ಬರುತ್ತೆ ಗಾಡಿ ರಿಟರ್ನ್. ಕೂಡ್ಲಿಗಿ, ಚಿತ್ರದುರ್ಗ, ಕೊಟ್ಟೂರು ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಚಿತ್ರದುರ್ಗದಿಂದ ಹಿರಿಯೂರು, ತಿಪಟೂರು, ಚನ್ನರಾಯಪಟ್ಟಣ, KR ಪೇಟೆ, ಮೈಸೂರು ಈ ರೂಟಲ್ಲಿ ಗಾಡಿ ಹೋಗೋದು. ಇಲ್ಲಿ ಮುಂದೆ ಬರ್ತಾ ಗಾಡಿ ನೋಡಿ ಇದು ಮೈಸೂರು, ಚಿತ್ರದುರ್ಗ, ಹೊಸಪೇಟೆ, ಗಂಗಾವತಿ, ಪಾಂಡವಪುರ ಡಿಪೋ ಗಾಡಿ. K 11 F 595 ಗಾಡಿ ನಂಬರು. ವಾಯ ನಾಗಮಂಗಲ, ತುರುವೇಕೆರೆ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ, ಗಂಗಾವತಿ ಗಾಡಿ.
ಫ್ರೆಂಡ್ಸ್, ಇಲ್ಲಿ ಮುಂದೆ ಇರೋದು ನೋಡಿ, ಮೊಳಕಾಲ್ಮೂರು ಕೂಡ್ಲಿಗಿ ವಯಾ ಬಂದ್ಬಿಟ್ಟು ಗುಡಿಕೇಟೆ ರಾಮ ಗುಡಕೋಟೆ ಕೂಡ್ಲಿಗಿ ಡಿಪೋ K 17 F 1903 ಗಾಡಿ ನಂಬರು. ಹೊಸಪೇಟೆ ವಿಭಾಗ ಕೂಡ್ಲಿಗಿ ಡಿಪೋ. ಅದಾಗಿಂದ ಇಲ್ಲಿ ನೋಡಿ, ಹೊಸಪೇಟೆ ಗಾಡಿ ಮೈಸೂರು ಗಾಡಿ ಹೋಗ್ತಾ ಇದೆ. ಮೈಸೂರು ಹೊಸಪೇಟೆ ಗಾಡಿ ಇದು ಹೋಗ್ತಾ ಇರೋದು, ಮೂವ್ ಆಗ್ತಾ ಇದೆ ಗಾಡಿ ಆಲ್ರೆಡಿ. ಅದಾಗಿಂದ ಇಲ್ಲಿ ಕೂಡ್ಲಿಗಿ ಚಿಕ್ಕ ಜೋಗಿಹಳ್ಳಿ ಗಾಡಿನೂ ಇದು ಮೂವ್ ಆಗ್ತಾ ಇದೆ. K 35 F 188 ಗಾಡಿ ನಂಬರು, ಇದು ಮೂವ್ ಆಗ್ತಾ ಇರೋ ಗಾಡಿ. ಇವೆರಡು ಗಾಡಿ ಮಾತ್ರ ಉಳ್ಕೊಂಡಿರೋದು. ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ಬಳ್ಳಾರಿ ದಾವಣಗೆರೆ ಗಾಡಿ, ಹರಿಹರ ಡಿಪೋ ಗಾಡಿ, K 17 F 1740. Via ಬಂದ್ಬಿಟ್ಟು ಸಂಡೂರು, ಕೂಡ್ಲಿಗಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ, ಹರಿಹರ ಡಿಪೋ ಗಾಡಿ, K 17 F 1740 ಗಾಡಿ ನಂಬರು. ಇಲ್ಲಿ ನೋಡಿ, ಇದು ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಮೈಸೂರು, ಚಿತ್ರದುರ್ಗ, ಹೊಸಪೇಟೆ, ಗಂಗಾವತಿ ಗಾಡಿ, ಪಾಂಡವಪುರ ಡಿಪೋ ಗಾಡಿ, ವಯಾ ನಾಗಮಂಗಲ, ಹಿರಿಯೂರು, ಕೂಡ್ಲಿಗಿ, K 11 F 505 Pandavapura depot ಗಾಡಿ, ಗಂಗಾವತಿ ಆಟಿಂಗ್ ಇರುತ್ತೆ ಗಾಡಿ, ಮೈಸೂರು ಗಂಗಾವತಿ. ನೋಡಿ, ಪಾಯಿಂಟ್ ಟು ಪಾಯಿಂಟ್ ಇದೆ. ಇದು ಜಸ್ಟ್ ಬಂದಿರೋದು ಗಾಡಿ, ಬಳ್ಳಾರಿ ದಾವಣಗೆರೆ ಗಾಡಿ ಇದು. ಫ್ರೆಂಡ್ಸ್, ಇವಾಗ ಬಂದಿರೋದು ಇದು ಬಳ್ಳಾರಿ ಹರಿಹರ ಗಾಡಿ, ಹರಿಹರ ಡಿಪೋ ಗಾಡಿ, K 17 F 1483 ಗಾಡಿ ನಂಬರು, ಸಂಡೂರು, ಕೂಡ್ಲಿಗಿ, ಹರಪನಹಳ್ಳಿ, ಹರಿಹರ, ಬಳ್ಳಾರಿ ಹರಿಹರ, K 17 F 1483 ಗಾಡಿ ನಂಬರು, ಬಳ್ಳಾರಿ ಹರಿಹರ ಡಿಪೋ. ಅದು ಪಕ್ಕದಲ್ಲಿ ಬಂದ್ಬಿಟ್ಟು ಇವಾಗ ಒಂದು ಬೆಂಗಳೂರಿಂದ ಬಂದಿದೆ ಗಾಡಿ, ಮಾಲೂರು ಡಿಪೋ ಗಾಡಿ ಅದು. ಮಾಲೂರು, ಬೆಂಗಳೂರು, ಹೊಸಪೇಟೆ, ಗಂಗಾವತಿ. ವಯಾ ಬಂದ್ಬಿಟ್ಟು ವಯಾ ಬೆಂಗಳೂರು, ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ, ಗಂಗಾವತಿ, ಮಾಲೂರು ಡಿಪೋ ಗಾಡಿ, K 07 F 1709 ಗಾಡಿ ನಂಬರು. ರೀಬಾಡಿ ಗಾಡಿ ಇದು. ನೋಡಿ ಹೆಂಗಿದೆ ಗಾಡಿ. ಮೂರು ಗಾಡಿ ನಿಂತಿರೋದು ಇಲ್ಲಿ, ಮೂರಕ್ಕೆ ಮೂರು KSRTC ಗಾಡಿ ನೋಡಿ ನಿಂತಿರೋ ಗಾಡಿ. ಎರಡು ಗಾಡಿ ಹರಿಹರ ಡಿಪೋ ಗಾಡಿ, ಒಂದು ಗಾಡಿ ಮಾಲೂರು ಡಿಪೋ ಗಾಡಿ. ಇಲ್ಲಿ ನಿಂತಿರೋ ಗಾಡಿ ಒಂದು ಯಾವುದೋ ಒಂದು ನೋಡಿ. ಮುಂದೆ ಫ್ರಂಟಲ್ಲಿ ಬಂದ್ಬಿಟ್ಟು ಗಾಡಿ ಮಾಲೂರು ಗಂಗಾವತಿ ಬೋರ್ಡ್ ಹಾಕಿರೋದು. ಫಸ್ಟ್ ಮಾಮೂಲಿಗೆ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದು ಎಲ್ಲಿ ಎಲ್ಲಿ ಹೋಗ್ತಂದ್ರೆ ಮಾಲೂರು HAL ಹೋಗ್ತಾ ಇರೋದು ಗಾಡಿ. ನೀರಿನ tin factory, NGF, BEML company, Hosakote ಹೋಗ್ತಾರೆ ಮಾಮೂಲಾಗಿ. ಬಟ್ ಇವಾಗ ಬಂದಿರೋ, ಇವತ್ತು ಬಂದಿರೋ ಗಾಡಿ ಬಂದ್ಬಿಟ್ಟು ಮಾಲೂರು ಗಂಗಾವತಿಗೆ ಬಂದಿದೆ. ಗಂಗಾವತಿ ಆಟಿಂಗ್ ಇರುತ್ತೆ ಗಾಡಿ. K 07 F 1709 Malur depot ಗಾಡಿ. ನೋಡಿ, ಇಲ್ಲಿ ನೋಡಿ, ಇಲ್ಲಿ ಮ್ಯಾಪ್ ಇದೆ. ಈ ಮ್ಯಾಪು ಎಲ್ಲೆಲ್ಲಿ ಅಂತ ನೋಡೋಣ. ಅದು ಅಂಕಣ 1 ನೋಡಿ, ಇಲ್ಲಿ ಕಾಣಿಸ್ತದೆ ನೀವು. ಅಂಕಣ 1 ಬಂದ್ಬಿಟ್ಟು ಕೊಟ್ಟೂರು, ಹರಪನಹಳ್ಳಿ, ಹರಿಹರ, ದಾವಣಗೆರೆ, ಶಿವಮೊಗ್ಗ, ಮಣಿಪಾಲು, ಧರ್ಮಸ್ಥಳ, ಹಡಗಲಿ ಹೋಗುತ್ತೆ. ಆಮೇಲೆ ಅಂಕಣ 2 ಬಂದ್ಬಿಟ್ಟು ಹೊಸಪೇಟೆ, ಗಂಗಾವತಿ, ರಾಯಚೂರು, ಕೊಪ್ಪಳ, ಯಲಬುರ್ಗಾ, ಕುಷ್ಟಗಿ, ಕುಕನೂರು, ತುಳಜಾಪುರ, ಪಂಢರಪುರ, ಘತ್ತರಗಿ, ಮಿರಜ್, ಬದಾಮಿ, ಬಾಗಲಕೋಟೆ, ಕಲಬುರಗಿ. ಅದಾಗಿಂದ ಮತ್ತು ಅದೇ ಪಾಯಿಂಟಲ್ಲಿ ಬಂದ್ಬಿಟ್ಟು ಇದು ಅಂಕಣ 3ರಲ್ಲಿ ಬಂದ್ಬಿಟ್ಟು ಚಿತ್ರದುರ್ಗ, ದಾವಣಗೆರೆ, ಮಂಡ್ಯ, ಚಿಂತಾಮಣಿ, ಮಾಗಡಿ, ಮೈಸೂರು, ಮಾಲೂರು ಹೋಗುತ್ತೆ. ಅಂಕಣ 4ರಿಂದ ಸಂಡೂರು, ಬಳ್ಳಾರಿ, ಮಂತ್ರಾಲಯ. ಅಂಕಣ 5 ಬಂದ್ಬಿಟ್ಟು ಬಳ್ಳಾರಿ, ರಾಂಪುರ, ರಾಯದುರ್ಗ, ಬೆಂಗಳೂರು. ಅಂಕಣ 5ಅಲ್ಲಿ ಬಂದ್ಬಿಟ್ಟು, ಅಂಕಣ 6ಅಲ್ಲಿ ಬಂದ್ಬಿಟ್ಟು ಇವು ಗ್ರಾಮಾಂತರ ಸಾರಿಗೆ ಇದೆ ಎಲ್ಲ ಅದು. ಹನಸಿ, ಹಗರಿಬೊಮ್ಮನಹಳ್ಳಿ, ನಾಣ್ಯಪುರ ಗ್ರಾಮಾಂತರ, ಉಜಿನಿ, ಕೊಟ್ಟೂರು, ಕಂದಗಲ್ಲು, ಚೌಡಾಪುರ್, ಹಾರಕಬಾವಿ, ಸೋಲದಹಳ್ಳಿ, ಚಿಕ್ಕಜೋಗಿಹಳ್ಳಿ, ಚಿರತಗುಡ್ಡ, ಹುಲಿಕುಂಟೆ, ಚೋರನೂರು, ಬೊಮ್ಮನಘಟ್ಟ, ಆಮೇಲೆ ಗೊಲ್ಲಿಘಟ್ಟ, ಹುಚ್ಚೇನಹಳ್ಳಿ. ಇಷ್ಟು ಅಂದರೆ ಈ 6 ಅಂಕಣ ಇರೋದು ಇಲ್ಲಿ. 6 ಅಂಕಣದಿಂದ ಇವು ಇದರಿಂದ ಈ ಬಸ್ ಸ್ಟ್ಯಾಂಡಿಂದ ಮೂವ್ ಆಗ್ತಾ ಗಾಡಿ. ಇಷ್ಟಿದೆ ನೋಡಿ. ಇವು ಜಸ್ಟ್ ಮತ್ತೊಂದು ಗಾಡಿ ಬಂದಿದೆ ಇಲ್ಲಿ ಮುಂದೆ. ಇದು ಕೂಡ್ಲಿಗಿ ಡಿಪೋ ಗಾಡಿ, ಅದನ್ನು K 28 F 2082 72 ಗಾಡಿ ನಂಬರು. ಇದು ಯಾವ ಗಾಡಿ ಅಂತ ನೋಡೋಣ. ಬಳ್ಳಾರಿ ಗಾಡಿ ಹೋಗ್ತಾ ಇದೆ ಹರಿಹರ. ಹಿಂದೆಯಿಂದ ಬೋರ್ಡ್ ಯಾವುದಿಲ್ಲ, ಮುಂದೆ ಯಾವುದಿದೆ ನೋಡೋಣ. ಕೊಟ್ಟೂರು ಕೂಡ್ಲಿಗಿ ಕೊಟ್ಟೂರು ನೋಡಿ ಗಾಡಿ ಇದು. ಇನ್ನು ಮುಂದೆ ಹಿಂದೆ ನೋಡಿದ್ರೆ ಕೊಟ್ಟೂರು ಕೂಡ್ಲಿಗಿ ಕೊಟ್ಟೂರು ಕೂಡ್ಲಿಗಿ ಡಿಪೋ K 28 F 2072 ಗಾಡಿ ನಂಬರ್. ಅದ್ರ ಪಕ್ಕದ ಇದು ಬಳ್ಳಾರಿ ದಾವಣಗೆರೆ ಗಾಡಿ. ಈಗ ಹೋಗ್ತಾ ಇರೋ ಗಾಡಿ ಹರಿಹರ ಬಳ್ಳಾರಿ ಗಾಡಿ ಹೋಗಿದ್ದು. ಇದು ಅದ್ರ ಪಕ್ಕದಲ್ಲಿ ದಾವಣಗೆರೆ ಗಾಡಿ. ಇದು ಎರಡು ಹಳೆ ಹರಿಹರ ಡಿಪೋ ಗಾಡಿ ಹಿಂದೆ ಮುಂದೆ ಹೋಗ್ತಾ ಇರೋದು. ಈಗ ಅದು ಹರಿಹರ ಬಳ್ಳಾರಿ ಹರಿಹರ ಹೋಯ್ತು, ಅದರಿಂದನೇ ಇವು ಬಳ್ಳಾರಿ ದಾವಣಗೆರೆ ಹೋಗ್ತಾ ಇರೋದು ಗಾಡಿ, ಎರಡು ಹೋಗ್ತಾ ಇರೋದು ಗಾಡಿ. ಫ್ರೆಂಡ್ಸ್, ಈಗೊಂದು ಐರಾವತ ಗಾಡಿ ಬಂದಿದೆ. ಮೋಸ್ಟ್ಲಿ ಹೊಸಪೇಟೆ ಬೆಂಗಳೂರು ಗಾಡಿ ಇದೆ. ಶಿವಮೊಗ್ಗ ಗಾಡಿ ಹೊಸಪೇಟೆ ಬೆಂಗಳೂರು ಆಪ್ರೇಟ್ ಮಾಡ್ತಾ ಇರೋದು ಗಾಡಿ. ಸಾರಿ, ಅದು ಹೊಸಪೇಟೆ ಬೆಂಗಳೂರೇ ನೋಡಿ. ಇದು ಇಲ್ಲೇ ಬೋರ್ಡ್ ಆಗ್ತದಾನೆ. ಇದು K 38 F 845 ಗಾಡಿ ನಂಬರು. ಕೂಡ್ಲಿಗಿ ಚಿರತೆಗುಡ್ಡ ಕೂಡ್ಲಿಗಿ ಡಿಪೋ ಗಾಡಿ ಇದು. ಅಲ್ಲಿರೋ ಗಾಡಿ ಬಂದ್ಬಿಟ್ಟು ಹೊಸಪೇಟೆ ಬೆಂಗಳೂರು, ಬೆಂಗಳೂರು ಫಸ್ಟ್ ಡಿಪೋ ಗಾಡಿ ಆಪ್ರೇಟ್ ಮಾಡ್ತಾ ಇರೋದು. ಸಾರಿ, ಇದು ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಆಪ್ರೇಟ್ ಮಾಡ್ತಾ ಇರೋದು. K 17 F 1935 ಗಾಡಿ ನಂಬರ್. ಐರಾವತ ಕ್ಲಬ್ ಕ್ಲಾಸ್ ನೋಡಿ, ಅಲ್ಲಿ ಕಾಣಿಸ್ತಿದೆ, ಹೋಗ್ತಾ ಇದೆ ಈಗ already. Airavata club class Hosapete Bengaluru.
ದಾವಣಗೆರೆ ಬಸ್ ಡಿಪೋ. ಅದಾಗಿಂದ ಇಲ್ಲಿ ಗಂಗಾವತಿ ಬೆಂಗಳೂರು ಹೋಗ್ತದೆ ನೋಡಿ. ಗಂಗಾವತಿ ಹೊಸಪೇಟೆ ಬೆಂಗಳೂರು ಗಂಗಾವತಿ ಡಿಪೋ K 37 F 818 ಗಾಡಿ ನಂಬರ್. ಎರಡು ಗಾಡಿ ಮೂವ್ ಆಗ್ತದೆ ಇವಾಗ ಆಲ್ರೆಡಿ. ಇದು ವಯ ಬಂದ್ಬಿಟ್ಟು ಗಂಗಾವತಿ, ಕಂಪ್ಲಿ, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು. 818 ಗಾಡಿ ನಂಬರ್ K 37 818. Okay friends, bye. ಇದು ಕೂಡ್ಲಿಗಿ ಡಿಪೋ ನೋಡಿ, ಒಂದು ಬಸ್ ಕಾಣ್ತಾ ಇಲ್ಲ ಸದ್ಯ ಪ್ರೆಸೆಂಟಾಗಿ. ಆಲ್ಮೋಸ್ಟ್ ಗಾಡಿಗಳು ಡಿಪೋದಾಗ ಇದಾವೆ. ಈಗ ಬರ್ಬೋದು, ಬಟ್ ನಾವು ಇನ್ನು ಮುಂದೆ ಹೋಗ್ಬೇಕು, ಇಲ್ಲಿ ವೇಟ್ ಮಾಡೋಕ್ಕಾಗಲ್ಲ. Okay, thank you, all the best ಎಲ್ರಿಗೂ.